ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ರಾಯರ ಹತ್ರ ಪ್ರಾರ್ಥನೆ ಮಾಡ್ತೀನಿ. ನಾನು ಪ್ರತಿಯೊಬ್ರಿಗೂ ಒಂದಲ್ಲ ನೋವು ಕೊಟ್ಟಿದ್ಯಾ ಅಪ್ಪ ರಾಯರೇ. ಪ್ರತಿಯೊಬ್ಬರು ಮನ್ಸಿಗೂ ಒಂದೊಂದು ನೋವನ್ನು ಥರ ಕೊಟ್ಟಿದ್ಯಾ. ಯಾಕಪ್ಪ ನೀನು ಕಷ್ಟ ಕೊಡಬೇಡ ಅಂತ ಕೇಳ್ಕೊಳ್ಳಲ್ಲ, ಆ ಕಷ್ಟಕ್ಕೆ ಒಂದು ಪರಿಹಾರ ಕೊಡಬೇಕಲ್ವ ನೀನು. ಸುಮಾರು ಜನ ನನಗೆ ತುಂಬ ಕಷ್ಟ ಇದೆ, ನನಗೆ ಆರೋಗ್ಯ ಸಮಸ್ಯೆ ಇದೆ ಅಂತ ಅವರೆಲ್ಲ ನೋವು ಪಡ್ತಿದ್ದಾರೆ ತಂದೆ. ನಿಮ್ಮನ್ನು ಬಿಟ್ಟರೆ ನಾವು ನಮ್ಮ ಕಷ್ಟನೆಲ್ಲ ಯಾರ ಹತ್ರ ಹೇಳ್ಕೊಳ್ಳೋದು ಭಗವಂತ? ಜೀವನದಲ್ಲಿ ನಾವು ಸೋತು ಕೂತಾಗ ನೀನು ಬರಬೇಕು, ನಮಗೆ ಒಂದು ದಾರಿದೀಪ ನೀನು ಆಗಬೇಕು. ಸಾಕಷ್ಟು ಜನಕ್ಕೆ ಕಷ್ಟ ಇದೆ ತಂದೆ, ಅವ್ರಿಗೆಲ್ಲ ನೀನು ಅನುಗ್ರಹ ಮಾಡಬೇಕು, ಒಳ್ಳೇದು ಮಾಡಬೇಕು ನೀನು. ಯಾಕೆ ನಿಮ್ಮನ್ನು ನಂಬಿದ್ದೀವಲ್ವ ನಾವು, ನಮ್ಮ ರಾಯಪ್ಪ ಇದ್ದಾರೆ, ನಮ್ಮ ರಾಯಪ್ಪ ನಮ್ಮ ಕಷ್ಟನೆಲ್ಲ ದೂರ ಮಾಡ್ತಾರೆ ಅಂತ ನಿಮ್ಮನ್ನು ನಂಬಿರ್ಬೇಕಾದ್ರೆ ನೀವೇನ್ಕಪ್ಪ ನಮಗೆ ನಿರಾಸೆ ಅನ್ನೋದು ಮಾಡ್ತೀರಾ ನೀವು? ನಿಮ್ಮನ್ನು ಬಿಟ್ಟರೆ ನಮ್ಗೆ ಯಾರಪ್ಪ ಇದ್ದಾರೆ? ನಮ್ಮ ಕಷ್ಟ ಎಲ್ಲ ಜನದ ಕೈಲಿ ಹೇಳ್ಕೊಳಕ್ಕಾಗುತ್ತಾ? ಅವರಿಂದ ನಮ್ಗೆ ಒಳ್ಳೇದಾಗುತ್ತಾ? ಇಲ್ಲ ತಾನೇ. ನಮ್ಮ ಕಷ್ಟ ಎಲ್ಲ ನಿಮ್ಮ ಮುಂದೆ ತಾನೇ ನಾವು ಹೇಳ್ಕೊಳ್ಳೋದು. ನಮ್ಮ ರಾಯಪ್ಪ ಇದ್ದಾರೆ, ನಮ್ಮ ರಾಯಪ್ಪನ ಹತ್ರ ನಮ್ಮ ಕಷ್ಟ ಕಣ್ಣೀರೆಲ್ಲ ಹೇಳ್ಕೊಂಡ್ರೆ ನಮ್ಮ ರಾಯಪ್ಪ ದೂರ ಮಾಡ್ತಾರೆ. ಅವ್ರಿಗೆ ಆರೋಗ್ಯ ಸಮಸ್ಯೆ ಏನಿದೆಯೋ ಅದನ್ನೆಲ್ಲ ನೀನು ದೂರ ಮಾಡು. ಏಕೆಂತಂದರೆ ಆರೋಗ್ಯ ಚೆನ್ನಾಗಿದ್ರಲ್ವಾ ದುಡ್ಕೊಂಡು ತಿನ್ನೋಕ್ಕಾಗೋದು. ಆರೋಗ್ಯನೇ ಚೆನ್ನಾಗಿಲ್ಲ ಅಂದರೆ ಹೇಗೆ ನಾವು ಹೊರಗಡೆ ಹೋಗಿ ದುಡ್ಕೊಂಡು ತಿನ್ನೋದು? ನಾವು ಏನೋ ಒಂದು ಕೆಲಸ ಅಂತ ಮಾಡ್ತಾ ಇರ್ತೀವಲ್ಲ, ಅದಕ್ಕೆ ಒಂದು ಪ್ರತಿಫಲ ಅಂತ ನೀನು ಕೊಡಬೇಕಲ್ವ ನೀನು. ನಾವು ಏನೇ ಕೆಲಸ ಮಾಡಿದ್ರು ಅದರಲ್ಲೆಲ್ಲ ನೀನು ಸೋಲೆ ಕೊಡ್ತಿದ್ರೆ ನಾವು ಇನ್ನು ಮತ್ತೆ ಇನ್ನು ಯಾರ ಹತ್ರ ನಮ್ಮ ಕಷ್ಟ ಹೇಳ್ಕೊಳ್ಳೋದು ಹೇಳು? ನಾನು ನನ್ನ ಕಷ್ಟನೆಲ್ಲ ದೂರ ಮಾಡಲ್ಲ, ನಾನು ಏನು ಯಾರಿಗೂ ಏನು ಅನುಗ್ರಹ ಮಾಡಲ್ಲ ಅನ್ನೋದಾಯ್ತು ಅಂತಂದರೆ ನೀನು ಹೇಳ್ಬಿಡಪ್ಪ. ನೀನು ಏನಕ್ಕೆ ಎಲ್ಲರಿಗೂ ಇಷ್ಟೊಂದು ನೋವು ಕೊಡ್ತೀಯಾ, ಇಷ್ಟೊಂದು ಪರೀಕ್ಷೆ ಮಾಡ್ತೀಯಾ? ರಾಯರನ್ನ ಪೂಜೆ ಮಾಡಿದಷ್ಟು ನಮಗೆ ಕಷ್ಟನೇ ಜಾಸ್ತಿ ಅಂತಿದ್ದಾರೆ. ನೀನು ಪೂಜೆ ಮಾಡಿದಷ್ಟು ಕಷ್ಟನೇ ಜಾಸ್ತಿ ಕೊಡ್ತಿದ್ಯಾ ಅಂತಂದಮೇಲೆ ಮತ್ತು ಪೂಜೆ ಎಂತಕ್ಕೆ ಮಾಡ್ಬೇಕು ನಾವು? ದೇವರು ಅಂತ ಎಂತಕ್ಕೆ ನಂಬಬೇಕು? ನಾವು ಎಷ್ಟು ಪೂಜೆ ಮಾಡಿದ್ರು, ಎಷ್ಟೇ ಪೂಜೆ ವ್ರತ ಮಾಡಿದ್ರು ಸಹ ನಮ್ಗೆ ಒಳ್ಳೇದಾಗ್ತಿಲ್ಲ ಅಂತಂದರೆ ಮತ್ತು ನಾವು ಏನು ಮಾಡಬೇಕು? ನಮಗೆ ಸಾವು ಒಂದೇ ಗತಿ ಅಂತ ಹೇಳ್ತಿದ್ದಾರೆ. ನಮಗೆ ಈ ನೋವು ತಡ್ಕೊಳಕ್ಕಾಗಲ್ಲ. ಜೀವನದಲ್ಲಿ ನಾನು ತುಂಬ ನೊಂದು ಬಿಟ್ಟಿದ್ದೀನಿ. ನಾನು ಜನ ಒಂದು ಕಡೆ ನೋವು ಕೊಡ್ತಿದ್ದಾರೆ, ಆದರೆ ದೇವರಿದ್ದಾರೆ ಅಂತ ದೇವ್ರ ಪಾದ ಹಿಡಿದ್ರೆ ಆ ದೇವರು ನನಗೆ ಸೋಲೆ ಕೊಡ್ತಿದ್ದಾರೆ ಅಂತ ನಮ್ಮ ಕಷ್ಟನೆಲ್ಲ ನಿಮ್ಮ ಮುಂದೆ ಕೂತ್ಕೊಂಡು ನಾವು ಹೇಳ್ಕೊತಿದ್ರೆ ನೀವೇನ್ಕಪ್ಪ ನಮ್ಮ ಕಷ್ಟ ಎಲ್ಲ ಕೇಳ್ತಾ ಇಲ್ಲ ನೀನು? ಕಿವಿ ಕಣ್ಣು ಎರಡೂ ಮುಚ್ಕೊಂಡ್ಬಿಟ್ಟಿದೀಯ ಭಗವಂತ. ಬೇಡಪ್ಪ, ಬಡವ್ರ ಮೇಲೆ ಕಿಂಚಿತ್ತಾದರೂ ನೀನು ಕರುಣೆ ತೋರಿಸ್ಬೇಕಪ್ಪ. ಇರೋರ್ಗೆ ನೀನು ಕೊಡ್ತಿದ್ರೆ, ಇರೋರ್ಗೆ ಸುಖ ಶಾಂತಿ ನೆಮ್ಮದಿ ಕೊಡ್ತಿದ್ರೆ, ಇಲ್ದವ್ರು ನಾವೇನು ಮಾಡಬೇಕು? ನಾವು ಯಾರ ಕಾಲ್ದಡಿಗೆ ಹೋಗಬೇಕು? ನಮಗೆ ಅಂತ ಇರೋರು ನೀವುಗಳೇ, ದೇವ್ರುಗಳ್ನೇ ನಾವು ನಂಬ್ತಾ ಇರೋದು. ನಾವು ದೇವ್ರುಗಳೇ ನಮ್ಗೊಂದು ಒಳ್ಳೇದು ಮಾಡ್ತಿಲ್ಲ ಅಂತಂದಮೇಲೆ ಮತ್ತು ನಮ್ಮ ಕಷ್ಟ ಎಲ್ಲ ಯಾರ ಹತ್ರ ಹೋಗಿ ಹೇಳ್ಕೊಳಕ್ಕಾಗುತ್ತೆ ಹೇಳು? ಇತ್ತಾಗೆ ಜೀವನದಲ್ಲಿ ನಮ್ಗೆ ಬದುಕೋಕ್ಕೂ ಆಗಲ್ಲ, ಇತ್ತಾಗೆ ಸಾಯೋಕ್ಕೂ ಆಗಲ್ಲ. ಯಾಕೆಂತಂದರೆ ನಮಗೆ ಅಂತ ಒಂದು ಸಂಸಾರ ಅನ್ನೋದು ಕಟ್ಟಿರ್ತೀಯ ನೀನು. ನಮ್ಮನ್ನು ನಂಬ್ಕೊಂಡು ನಾಲ್ಕು ಜನ ಇರ್ತಾರೆ. ಆ ನಾಲ್ಕು ಜನ ಬಿಟ್ಟು ನಾವು ಹೇಗೆ ನಾವು ನಮ್ಮ ಜೀವನ ಅನ್ನೋದು ತೆಕ್ಕೊಳ್ಳೋಕ್ಕಾಗುತ್ತೆ? ನೀನೇ ಯೋಚನೆ ಮಾಡು.
ನಮ್ಮ ಜೀವನ ತಗೊಳ್ಳೇಬೇಕು ಅನ್ನೋದಾಯ್ತು ಅಂತಂದರೆ ಆ ನಾಲ್ಕು ಜನಕ್ಕೆ ಒಂದು ದಾರಿ ತೋರಿಸು ನೀನು. ಸಂತೋಷವಾಗಿ ನಾವು ನಿಮ್ಮ ಹತ್ರ ಬರ್ತೀವಿ, ಅವ್ರಿಗೆಲ್ಲ ಒಳ್ಳೇದು ಮಾಡ್ತೀಯ ಅನ್ನೋ ಒಂದು ಭರವಸೆ ನೀನು ಕೊಟ್ಟರೆ ಸಂತೋಷವಾಗಿ ನಿಮ್ಮ ಹತ್ರ ನಾವು ಬರ್ತೀವಿ ಅಂತ ಕೇಳ್ತಿದ್ದಾರೆ. ಯಾಕಪ್ಪ ಇಷ್ಟೊಂದು ನೀನು ಮೌನವಾಗಿ ಕೂತ್ಬಿಟ್ಟಿದೀಯ ನೀನು? ನಮ್ಮ ರಾಯಪ್ಪ ಇದ್ದಾರೆ, ಪ್ರಪಂಚದಲ್ಲಿ ಎಂತೆಂಥವ್ರಿಗೂ ಏನೇನೋ ಅನುಗ್ರಹ ಮಾಡಿದ್ದಾರಂತೆ, ನಮಗೆ ಮಾತ್ರ ಏಂತಕ್ಕೆ ರಾಯರು ಅನುಗ್ರಹ ಮಾಡ್ತಿಲ್ಲ? ರಾಯರಿಗೆ ನಮ್ಮ ಮೇಲೆ ಕೋಪ ಇದೆ, ನಾವು ಪೂಜೆ ಮಾಡಿದ್ರೂ ಸಹ ರಾಯರು ನಮಗೆ ಅನುಗ್ರಹ ಮಾಡ್ತಿಲ್ಲ ಅಂತ ಸುಮಾರು ಜನ, ಸಾಕಷ್ಟು ಜನ ಅವ್ರ ನೋವನ್ನೆಲ್ಲ ಹೇಳ್ಕೊತಿದ್ದಾರೆ. ನೀನು ಅಂಥವ್ರಿಗೆಲ್ಲ ಕರುಣೆ ತೋರಿಸ್ಬೇಕು ಭಗವಂತ, ಕಿಂಚಿತ್ತಾದರೂ ಅವ್ರ ಮೇಲೆ ನೀನೊಂದು ದಯೆ ಅನ್ನೋದು ತೋರಿಸ್ಬೇಕು. ನೀನು ಹೀಗೆ ಕಣ್ಣು ಮುಚ್ಕೊಂಡು ಕುತ್ಕೋಬೇಡ ಭಗವಂತ. ನೀನು ಕಣ್ಣು ಮುಚ್ಕೊಂಡು ಮೌನವಾಗಿ ಕುತ್ಕೊಂಡ್ಬಿಟ್ರೆ ನಾವು ಸೋತ್ ಬಿಡ್ತೀವಿ ತಂದೆ, ನಮ್ಗೆ ಯಾರು ಕಾಪಾಡೋರಿಲ್ಲ ಭಗವಂತ, ನಿಮ್ಮನ್ನು ಬಿಟ್ಟರೆ ನಮ್ಗೆ ಯಾರು ಇಲ್ಲ ರಾಯರೇ. ನಿಮ್ಮ ಪಾದ ಹಿಡ್ದಿದ್ದೀವಿ, ನಮ್ಮ ಕಷ್ಟನೆಲ್ಲ ನಿಮ್ಮ ಮೇಲೆ ಹಾಕಿದ್ದೀವಿ, ನಮಗೆ ನೀನು ಒಳ್ಳೇದು ಮಾಡಬೇಕು, ಕರುಣೆ ತೋರಿಸ್ಲೇಬೇಕು. ನೀನು ಕಷ್ಟದಲ್ಲಿರೋರ್ ಜೀವನದಲ್ಲಿ ನೀನು ಹೋಗ್ಬೇಕು, ಅವ್ರ ಮನೆ ಮನಸ್ಸಿಗೆ ನೀನು ಹೋಗ್ಬೇಕು, ಅವ್ರಿಗೇನು ಕಷ್ಟ ಇದೆ, ಅವ್ರಿಗೆ ಏನು ನೋವು ಪಡ್ತಿದ್ದಾರೆ, ಅವ್ರಿಗೆ ಯಾರು ಕಷ್ಟ ಕೊಡ್ತಿದ್ದಾರೆ ಅನ್ನೋದನ್ನ ನೀನು ತಿಳಿಬೇಕು ನೀನು, ಅಲ್ವಾ? ರಾಯಪ್ಪ ಇದ್ದಾರೆ, ರಾಯಪ್ಪ ಇದನ್ನೆಲ್ಲ ಮಾಡ್ತಾರೆ ಅನ್ನೋ ನಂಬಿಕೆ ನಮಗಿದೆ. ನೀವು ಮಾಡಲೇಬೇಕು ರಾಯರೇ, ನೀವು ಬರಲೇಬೇಕು, ನಮ್ಮ ಕಷ್ಟ ನೀವು ನೋಡಲೇಬೇಕು. ನೀವು ಸುಮ್ಮನೆ ಮೌನವಾಗಿ ಕೂತ್ಕೊಳ್ಳೋದಲ್ಲ ರಾಯರೇ. ನಾವು ರಾಯರು ರಾಯರು ಅಂತ 24 ಗಂಟೆ ನಿನ್ನ ನೆನ್ಸ್ಕೊತಾನೆ ಇರ್ತೀವಿ. ಆದರೂ ನಮ್ಮ ಮೇಲೆ ಏನಕ್ಕೆ ನಿನಗೆ ಕರುಣೆ ಬರ್ತಾ ಇಲ್ಲ, ಏಂತಕ್ಕೆ ನಮ್ಮ ಮೇಲೆ ನೀನು ಇಷ್ಟು ದಯೆ ತೋರಿಸ್ತಾ ಇಲ್ಲ ಅಂತ ಸುಮಾರು ಜನ, ಸಾಕಷ್ಟು ಜನ ಅವ್ರ ನೋವನ್ನೆಲ್ಲ ಹೇಳ್ಕೊತಿದ್ದಾರೆ. ರಾಯರು ನಮಗೆ ತುಂಬ ಕಷ್ಟ ಕೊಡ್ತಿದ್ದಾರೆ, ನಮಗೆ ತಡ್ಕೊಳಕ್ಕಾಗಲ್ಲ ನಮಗೆ ಅಂತಂತಿದ್ದಾರೆ. ಅವ್ರ ಕಷ್ಟನೆಲ್ಲ ನೀನು ದೂರ ಮಾಡಬೇಕು, ನೊಂದವ್ರ ಮನಸ್ಸಿಗೆ ನೀನು ಹೋಗಬೇಕು, ನೀನು ಒಂದು ಒಳ್ಳೆ ಅನುಗ್ರಹ ಮಾಡಲೇಬೇಕು ನನ್ನಪ್ಪ. ನೀನು ನಮಗೆ ಸುಖ ಸಿರಿ ಸಂಪತ್ತು ಕೊಡು ಅಂತ ಕೇಳ್ಕೊಳ್ಳಲ್ಲ, ಮನ್ಸಿಗೆ ನೆಮ್ಮದಿ ಕೊಡು. ನಾವೇನು ಕೆಲಸ ಮಾಡ್ತಿರ್ತೀವೋ ಆ ಕೆಲಸಕ್ಕೆ ಫಲ ಅನ್ನೋದು ಕೊಡು. ನಾವು ಯಾವ ಕೆಲಸಕ್ಕೆ ಕೈ ಹಾಕಿದ್ರು ಸೋಲು ಅನ್ನೋದೇ ನೀನು ಕೊಡ್ತೀಯಲ್ಲ ನೀನು. ಮತ್ತು ನಾವು ಜೀವನ ಹೇಗೆ ಮಾಡಬೇಕು, ನಮ್ಮ ನಂಬ್ಕೊಂಡಿರೋರು ನಾವು ಹೇಗೆ ಸಾಕಬೇಕು? ನಾವು ನಾಲ್ಕು ಜನ ಹಾಡ್ಕೊಂಡು ನಗೋ ಥರ ನೀನು ಮಾಡಬೇಡಪ್ಪ, ನಾಲ್ಕು ಜನದ ಎದುರುಗಡೆ ನಾವು ಜಾರ್ ಬೀಳೋ ಥರ ನೀನು ಮಾಡಬೇಡ. ಆ ಬಿದ್ದಾಗ ನಕ್ಕೋ ಜನಗಳು ಯಾವ ಥರ ನಗ್ತಾರೆ, ಯಾವ ಥರ ಯೋಚನೆ ಮಾಡ್ತಾರೆ ಅನ್ನೋದು, ನಾವೆಷ್ಟು ನೋವು ಪಡ್ತೀವಿ ಅನ್ನೋದು ನಿನಗೆ ಗೊತ್ತಿಲ್ವಾ ಭಗವಂತ? ಆ ನಾಲ್ಕು ಜನದ ಎದುರುಗಡೆ ನಮ್ಮನ್ನು ಎಡವಿ ಬೀಳೋ ಥರ ನೀನು ಮಾಡಬೇಡ. ಆಗ ನಾಲ್ಕು ಜನದ ಎದುರುಗಡೆ ಹಾಡ್ಕೊಳ್ಳೋ ಜನದ ಎದುರುಗಡೆ ನೀನು ನಮ್ಮನ್ನ ಕೈ ಎತ್ತಿ ನಿಲ್ಲಿಸ್ಲೇಬೇಕು ನೀನು. ನಾವು ಜೀವನದಲ್ಲಿ ಸೋತಾಗ ಆ ನಾಲ್ಕು ಜನ ಆಡ್ಕೋತಾರಲ್ಲ, ಆಡ್ಕೊಂಡಾಗ ನಾವೇನಂತ ಕರಿತೀವಿ? ಅಪ್ಪ ರಾಯರೇ ನೀನು ಇಲ್ವಪ್ಪ ತಂದೆ, ನಮ್ಮನ್ನ ಆಡ್ಕೊಂಡು ಹೋಗ್ತಿದ್ದಾರೆ, ನೀನು ನನ್ಗೆ ಅಷ್ಟೋ ಇಷ್ಟೋ ಅನುಗ್ರಹ ಮಾಡಿದರೆ ನಾನು ಜೀವನದಲ್ಲಿ ಚೆನ್ನಾಗಿರ್ತಿರ್ಲಿಲ್ವಾ? ನಾಲ್ಕು ಜನ ನಮ್ಮನ್ನು ಆಡ್ಕೊಳ್ಳೋ ಸ್ಥಿತಿ ಬರ್ತಿತ್ತಾ? ಮತ್ತು ಏಂತಕ್ಕೆ ನಾನು ದೇವ್ರುಗಳ್ನ ಪೂಜೆ ಮಾಡಬೇಕು? ದೇವರು ನಂಬುದ್ಮೇಲೆ ನಮ್ಗೆ ಇಷ್ಟೊಂದು ಕಷ್ಟ ಕೊಡ್ತಿದ್ದಾರೆ ಅಂದಮೇಲೆ ಮತ್ತು ದೇವ್ರ ಪೂಜೆ ಎಂತಕ್ಕೆ ಮಾಡಬೇಕು? ರಾಯರ ಮಠಕ್ಕೆ ಎಂತಕ್ಕೆ ಹೋಗಬೇಕು? ರಾಯರಿಗೆ ಸೇವೆ ಎಂತಕ್ಕೆ ಮಾಡಬೇಕು? ನಾವು ಯಾವುದು ಮಾಡೋದಿಲ್ಲ ಅಂತ ಮನಸ್ಸಿಗೆ ಕಲ್ಲು ಮಾಡ್ಕೋತೀವಿ ಭಗವಂತ. ಒಂದೊಂದು ಟೈಮಲ್ಲಿ ನಮ್ಮ ಮನಸ್ಸಿಗೆ ನೋವು ಕೊಟ್ಟಾಗ ಯಾವ ದೇವರು ಇಲ್ಲ, ಯಾವ ದೇವ್ರ ಪೂಜೆ ಮಾಡಿ ಏನು ಬರಬೇಕಾಗೈತೆ ಅಂತ ಮನಸ್ಸನ್ನ ನಾವು ಕಲ್ಲು ಮಾಡ್ಕೊಂಡ್ಬಿಡ್ತೀವಿ.
ಅಲ್ವಾ? ಯಾಕೆ ಅಂತಂದರೆ ನಮ್ಮಲ್ಲಿ ನೋವಷ್ಟಿರುತ್ತೆ, ಮುಂದೆ ದಾರಿನೇ ಇರೋದಿಲ್ಲ ನಮಗೆ, ಎಲ್ಲ ದಾರಿನೂ ಮುಚ್ಚೋಗಿರುತ್ತೆ. ಆ ರೀತಿ ಒಂದು ಸನ್ನಿವೇಶನ ನೀನು ತಂದು ನಮಗೆ ಒಡ್ತೀಯ ನೀನು. ಬೇಡಪ್ಪ, ನೀನು ಅಷ್ಟು ಕೊಡು ಇಷ್ಟು ಕೊಡು ಅಂತ ಯಾರೂ ಕೇಳಲ್ಲ. ಅವತ್ತಿನ ಗಂಜಿನಲ್ಲಿ ನೀನು ಇರಬೇಕು, ಎಲ್ಲರ ಮನೆಗಳಲ್ಲೂ ಸುಖ ಶಾಂತಿನಲ್ಲಿ ನೀನು ಇರಬೇಕು, ಯಾರ ಮನಸ್ಸಿಗೂ ನೋವು ಕೊಡಬೇಡ, ಆಯಿತಾ? ಬೆಳಗ್ಗೆ ಎದ್ದಾಗಿಂದ ಸಂಜೆ ಅವರು ಮಲಗೋ ತನಕನೂ ಅವ್ರ ಮನಸ್ಸಿಗೆ ಒಂದು ಸಮಾಧಾನ ಅನ್ನೋದು ಕೊಡು. ಯಾರಿಂದನೂ ನೋವು ಕೊಡಬೇಡ, ಕಷ್ಟ ಕೊಡಿಸ್ಬೇಡ. ನೀನು ಕಷ್ಟ ಕೊಡ್ತಾ ಇದೀಯಾ, ಅದಕ್ಕೆ ಒಂದು ಪರಿಹಾರ ಅನ್ನೋದು ನೀನು ಕೊಡಲೇಬೇಕು. ನೀನು ಜನ ಕಷ್ಟ ಕೊಟ್ಟರೆ ನಾವು ಬಂದು ನಿನ್ನ ಮುಂದೆ ಕೂತ್ಕೊಂಡು ನಾವು ಕಣ್ಣೀರು ಹಾಕ್ಕೊಂಡು ನಮ್ಮ ಕಷ್ಟ ಎಲ್ಲ ನಿಮ್ಮ ಹತ್ರ ಹೇಳ್ಕೊತೀವಿ. ಅಪ್ಪ ನನಗೆ ಕಷ್ಟ ಕೊಡ್ತಿದ್ದಾರೆ ತಂದೆ, ನನ್ನ ಅವಮಾನ ಮಾಡ್ತಿದ್ದಾರೆ, ನನಗೆ ಬದುಕೋಕೆ ಬಿಡ್ತಾ ಇಲ್ಲ ಅಂತ ನಮ್ಮ ಕಷ್ಟನೆಲ್ಲ ನಿನ್ನ ಮುಂದೆ ಕೂತ್ಕೊಂಡು ನಾವು ಹೇಳ್ಕೊಬೋದು. ಆದರೆ ನೀನೇ ಕಷ್ಟ ಕೊಡುವಾಗ ನಮ್ಮ ಕಷ್ಟನೆಲ್ಲ ಯಾರ ಹತ್ರ ಹೋಗಿ ನಾವು ಹೇಳ್ಕೊಳ್ಳೋದು? ನಮ್ಗೆ ಯಾರಿದ್ದಾರೆ? ನಿಮ್ಮನ್ನು ಬಿಟ್ಟರೆ ನಮ್ಗೆ ಯಾರಿದ್ದಾರೆ ರಾಯರೇ? ಇಷ್ಟೊಂದು ಮೌನವಾಗಿ ಕೂತ್ಕೋಬೇಡ್ರಿ, ಆಯಿತಾ? ನಮಗೆ ನೀವು ಅಷ್ಟು ಇಷ್ಟು ಕೊಡಿ ಅಂತ ಕೇಳಲ್ಲ. ನಮಗೆ ಅವತ್ತಿನ ಅವತ್ತಿನ ಜೀವನದಲ್ಲಿ ನೀವು ಇರಿ ತಂದೆ. ನಾವೇನೋ ಒಂದು ಕೆಲಸ ಮಾಡ್ತಿರ್ತೀವಲ್ಲ, ಆ ಕೆಲಸಕ್ಕೆ ಒಂದು ಯಶಸ್ಸು ಅನ್ನೋದು ಕೊಡು. ನಮ್ಗೆ ತಿನ್ನೋ ಅನ್ನಕ್ಕೆ ಒಂದು ದಾರಿ ಮಾಡಿಕೊಡು. ನಾವು ಕೂತಿದ್ದೀವಿ, ನಮ್ಮ ತಟ್ಟೆಗೆ ಅನ್ನ ಹಾಗೆ ಬರಲಿ ಅಂತ ನಾವು ಕೇಳೋದಿಲ್ಲ, ಆಯಿತಾ? ನಾವು ಕಷ್ಟಪಟ್ಟು ದುಡಿತಿದ್ದೀವಿ ತಾನೇ, ನಮ್ಮ ಪ್ರಯತ್ನ ನಾವು ಮಾಡ್ತಿದ್ದೀವಿ ತಾನೇ, ಅದಕ್ಕೆ ಒಂದು ಗೆಲುವನ್ನೋದು ನೀನು ಕೊಡಬೇಕು. ನಮ್ಮ ರಾಯರು ನಂಬಿ ನಾವು ಈ ಕೆಲಸ ಮಾಡ್ತಾಯಿದ್ದೀವಿ. ರಾಯರೇ ನಮಗೆ ಒಂದು ಒಳ್ಳೇದು ಮಾಡಬೇಕು ಅಂತ ನಾವು ನಂಬಿರ್ಬೇಕಾದ್ರೆ ಆ ಕೆಲಸದಲ್ಲಿ ಸೋತ್ರು ಗೆದ್ದರು ಎಲ್ಲ ನಿಂದೇ ಭಗವಂತ. ಸೋತ್ರು ಅದು ನಮ್ದಲ್ಲ, ಗೆದ್ದರು ಅದು ನಮ್ದಲ್ಲ. ಏಕೆಂದರೆ ನಮ್ದೇನೇನು ಇಲ್ಲ, ಮನುಷ್ಯನ ಕೈಯಲ್ಲಿ ಏನೇನು ಇಲ್ಲ. ಒಂದು ಕೊಡೋದು ಒಂದು ಕಿತ್ಕೊಳ್ಳೋದು ಎಲ್ಲ ಭಗವಂತಂದೇ. ಹಾಗೆ ನಿಮ್ಮ ಹೆಸ್ರು ಹೇಳ್ಕೊಂಡು ನಾವೇನೋ ಒಂಚೂರು ಜೀವನ ಮಾಡ್ತಿರ್ತೀವಿ ತಾನೇ, ಅದಕ್ಕೆ ಒಂದು ಯಶಸ್ಸು ಅನ್ನೋದು ನೀನು ಕೊಡು, ಸೋಲು ಅನ್ನೋದು ಕೊಡಬೇಡ, ನಮ್ಮ ಮನ್ಸಿಗೆ ನೋವು ಕೊಡಬೇಡ. ನಾವು ಮೂರೊತ್ತು ಕಣ್ಣೀರು ಹಾಕೋ ಥರ ಮಾಡಬೇಡ ಭಗವಂತ. ಒಂದು ದಿವಸ ಚೆನ್ನಾಗಿದ್ರೆ ಒಂದು ದಿವಸ ನೋವು ಕೊಡ್ತಾ ಇದ್ದೀಯ ನೀನು, ಆಯಿತಾ? ಏನಂತ ಕರ್ಮ ಮಾಡಿದ್ದೀವಿ, ಏನಂತ ನಾವು ಪಾಪ ಮಾಡಿದ್ದೀವಿ ಹೇಳಪ್ಪ. ನಮ್ಗೆ ಏನಾರ ಅಂತ ತಪ್ಪು ಮಾಡಿದ್ದೀವಿ ಅನ್ನೋದಾಯಿತು ಅಂತಂದರೆ ನಮಗೆ ಕನಸಿನ ಮುಖಾಂತರ ಬಂದು ನೀನು ಈ ಥರ ತಪ್ಪು ಮಾಡಿದ್ಯಾ, ನೀನು ಮಾಡಿರೋದು ನನಗಿಷ್ಟ ಇಲ್ಲ ಅಂತ ಕನಸಿನಲ್ಲಿ ಬಂದು ಒಂದು ಸೂಚನೆ ಕೊಡು. ಇಲ್ಲ ಯಾರ ಬಾಯಲ್ಲಾದರೂ ಹೇಳ್ಸು ನೀನು. ಈ ಥರ ಮೌನವಾಗಿ ಕುತ್ಕೋಬೇಡ. ನಾವು ಪೂಜೆ ಅಂತ ಮಾಡ್ತಾಯಿದ್ದೀವಿ ತಾನೇ, ಅದಕ್ಕೆ ಪ್ರತಿಫಲ ಅಂತ ನೀನು ಕೊಡಲೇಬೇಕು. ನೀನು ಆ ಪೂಜೆನಲ್ಲಿ ಏನಾದರೂ ತಪ್ಪು ಒಪ್ಪು ಲೋಪ ದೋಷ ಏನೇ ಇದ್ದರೂ ಅದನ್ನೆಲ್ಲ ನೀನು ಹೊಟ್ಟೆಗೆ ಹಾಕೋ. ಏಕೆಂದರೆ ನಿಮ್ಮ ಮಕ್ಕಳು ತಾನೇ ನಾವು ತಪ್ಪು ಮಾಡಿದಾಗ ತಿದ್ದಿ ಬುದ್ಧಿ ಹೇಳ್ಬೇಕಾದಂಥವನು ನೀನು ತಾನೇ ನೀನು. ಹಾಗೆ ನಾವೇನಾದರೂ ತಪ್ಪು ಮಾಡಿದರೆ ದಯವಿಟ್ಟು ಕ್ಷಮಿಸು ನಮ್ಮನ್ನು, ಆಯಿತಾ? ನಮಗೆ ನೋವು ಕೊಡಬೇಡ, ಕಷ್ಟ ಕೊಡಬೇಡ. ತಿಳಿದೇ ನಾವು ಮಕ್ಕಳು, ನಿನಗೆ ನಾವು ಮಕ್ಕಳಿದ್ದಾಗೆ. ನಾವೇನಾದರೂ ತಪ್ಪು ಮಾಡಿದರೆ, ಯಾರಿಗಾದ್ರೂ ಮನ್ಸಿಗೆ ನೋಯಿಸಿದರೆ ಅದಕ್ಕೆಲ್ಲ ನೀನು ಒಂದು ಪರಿಹಾರ ಅನ್ನೋದು ಕೊಡಬೇಕು. ನಮಗೆ ಶಿಕ್ಷೆ ಕೊಡೋದಲ್ಲ ನೀನು.
ದೇವ್ರುಗಳು ಬಿಟ್ಟರೆ ನಮ್ಗೆ ಯಾರಪ್ಪ ಇದ್ದಾರೆ? ಯಾರಿದ್ದಾರೆ ನಮ್ಮ ಕಷ್ಟ ಎಲ್ಲ ಕೇಳೋದಿಕ್ಕೆ? ನಮ್ಮ ಕಷ್ಟ ಹೇಳ್ಕೊಳಕ್ಕೆ ಹೋದರೆ ಹಾಡ್ಕೊಂಡು ಹೋಗೋ ಜನನೇ ಜಾಸ್ತಿ. ನಮ್ಮ ಕಷ್ಟ ಎಲ್ಲ ದೇವ್ರ ಮುಂದೆ ಕೂತ್ಕೊಂಡು ನಾವು ಹೇಳ್ಕೊಳ್ಳೋಣ ಅಂದರೆ ನೀವು ಕಣ್ಣು ಮುಚ್ಕೊಂಡು ಕೂತ್ಬಿಟ್ಟಿದ್ದೀರ, ಕಿವಿಲೂ ಕೇಳಿಸ್ಕೊತಾ ಇಲ್ಲ ನಾವು ಆಡೋ ಮಾತುಗಳ್ನ. ನಮ್ಮ ನೋವನ್ನೆಲ್ಲ ನೀವು ಕಣ್ಣು ಬಿಟ್ಟು ನೋಡ್ತಾ ಇಲ್ಲ ಭಗವಂತ. ಅಂಥವ್ರ ಮನ್ಸಿಗೆಲ್ಲ ನೀನು ಹೋಗಬೇಕು. ಯಾರ್ಯಾರು ಕಷ್ಟಪಡ್ತಿದ್ದಾರೆ, ಯಾರ್ಯಾರು ಕಣ್ಣೀರು ಹಾಕ್ತಿದ್ದಾರೆ, ಅಂಥವ್ರ ಮನ್ಸಿಗೆಲ್ಲ ನೀನು ಹೋಗಬೇಕು. ಅಂಥವ್ರ ಮನ್ಸಿಗೆ ಹೋಗಿ ನಾನು ಇದ್ದೀನಿ, ನಾನು ರಾಯಪ್ಪ ಇದ್ದೀನಿ, ನೀನು ಚಿಂತೆ ಮಾಡಬೇಡ ಅಂತ ಅವ್ರ ಮನಸ್ಸಲ್ಲಿ ಹೋಗಿ ನೀನು ಹೇಳ್ಬೇಕು. ನೀನು ಒಂದು ಸ್ವಪ್ನದ ರೂಪದಲ್ಲಿ ನೀನು ಸೂಚನೆ ಅನ್ನೋದು ಕೊಡಬೇಕು ಭಗವಂತ. ಇಲ್ಲ ಯಾರ ಮುಖಾಂತರನಾರ ನೀನು ಹೇಳ್ಸ್ಬೇಕು. ನೀನು ಹೆದರ್ಬೇಡ, ಇವತ್ತು ಕಷ್ಟ ಬರ್ತಿದೆ ಅಂತಂದರೆ ನಾಳೆ ಸುಖ ಅನ್ನೋದು ಬಂದೇ ಬರುತ್ತೆ ಅಂತ ಆ ಮನ್ಸಿಗೆ ಹೇಳೋ ರೀತಿ ಮಾಡು. ಒಂದು ಸಮಾಧಾನದ ಮಾತು ಹೇಳೋ ಹಾಗೆ ಮಾಡು, ಆಯಿತಾ? ನಿಮ್ಮನ್ನು ಬಿಟ್ಟರೆ ನನಗೆ ಯಾರೂ ಇಲ್ಲಪ್ಪ, ನೀವೇ ಗತಿ ನೀವೇ ಮತಿ ಅಂತ ನಾವು ತಿಳ್ಕೊಂಡಿರ್ಬೇಕಾದ್ರೆ ನೀವಿಷ್ಟೊಂದು ನೋವು ಕೊಡೋದು ಸರಿಯಲ್ಲ ಭಗವಂತ. ಒಬ್ಬೊಬ್ಬರು ಮನೆಯಲ್ಲಿ ಒಂದೊಂದು ಸಮಸ್ಯೆ ಇದೆ, ಒಬ್ಬೊಬ್ಬರು ಮನಸ್ಸಲ್ಲಿ ಒಂದೊಂದು ನೋವಿದೆ. ನೋವು ಕೊಡಬೇಡ ಅಂತ ನೀನು ಕೇಳಲ್ಲ, ಆ ನೋವಿಗೊಂದು ಪರಿಹಾರ ಅನ್ನೋದು ಕೊಡು ನೀನು. ಕಷ್ಟ ಕೊಡಬೇಡ ಅಂತ ಕೇಳಲ್ಲ, ಅವ್ರ ಕಷ್ಟದ ಜೊತೆ ನೀನು ಇರಬೇಕು. ಇವತ್ತು ನೀನು ಕಷ್ಟ ಕೊಡ್ತಿದೀಯಾ, ನಾಳೆ ದಿವಸ ಅದಕ್ಕೊಂದು ಸೂಚನೆ ಅನ್ನೋದು ಕೊಡು, ಒಂದು ಒಳ್ಳೆಯದು ಅನುಗ್ರಹ ಅನ್ನೋದು ನೀನು ಮಾಡಬೇಕು. ನೀನು ಜೀವನ ಪೂರ್ತಿ ನಾವು ಕಷ್ಟನೇ ಅನುಭವಿಸ್ಬೇಕಾ? ಜೀವನ ಪೂರ್ತಿ ನಾವು ಕಣ್ಣೀರು ಹಾಕ್ಬೇಕಾ? ಜೀವನ ಪೂರ್ತಿ ನಾವು ಬೇರೆಯವ್ರ ಕೈಲಿ ಅವಮಾನನೇ ಪಡಬೇಕಾ? ನಾವು ಜೀವನ ಪೂರ್ತಿ ಬೇರೆಯವ್ರ ಹಂಗಲ್ಲೇ ನಾವು ಬದುಕಬೇಕಾ? ಬೇಡಪ್ಪ. ನೋಡಪ್ಪ, ನಮ್ಮನ್ನು ನಂಬ್ಕೊಂಡಿರೋರು 4 ಜನ ಇರ್ತಾರೆ ತಂದೆ, ಅವ್ರನ್ನೆಲ್ಲ ನಾವು ಹೇಗೆ ಸಾಕೋದು? ಅವ್ರಿಗೆ ಒಂದು ಒಳ್ಳೆ ಭವಿಷ್ಯ ನಾವು ಹೇಗೆ ಕೊಡೋದಪ್ಪ? ಅದನ್ನೆಲ್ಲ ಕೊಡಬೇಕು ಅಂದರೆ ನೀವು ನನ್ನ ಜೊತೇಲಿ ಇರಬೇಕಲ್ವಾ? ನೀವು ನಮ್ಮ ಜೊತೇಲಿದ್ದು ನಮ್ಮ ಕಷ್ಟ ಸುಖದಲ್ಲಿ ನೀವಿದ್ದರೆ ನಾವು ಪಡೋ ಕಷ್ಟ ಎಲ್ಲ ನಿಮಗೆ ಗೊತ್ತಾಗುತ್ತೆ ತಂದೆ. ನಮ್ಮ ಮನೆಯಲ್ಲಿ ನಮ್ಮ ಮನಸ್ಸಲ್ಲಿ ನೀವಿರ್ರಿ ಸಾಕು. ನೀವು ಕೋಟಿಗಟ್ಟಲೆ ದುಡ್ಡು ಕೊಡಿ ಅಂತ ಯಾರು ಯಾರು ಏನು ಕೇಳೋಲ್ಲ. ಅವ್ರಿಗೆ ದುಡ್ಕೊಂಡು ತಿನ್ನೋದಕ್ಕೆ ಒಂದು ಆರೋಗ್ಯ ಕೊಡು. ಯಾರು ಬೇರೆಯವರು ಕಷ್ಟ ಕೊಡ್ತಿದ್ದಾರೋ ಅವ್ರ ಕಷ್ಟನೆಲ್ಲ ನೀವು ದೂರ ಮಾಡಬೇಕು. ಕಷ್ಟ ಕೊಡೋರು ಮನ್ಸಿಗೆ ಹೋಗಿ ಕಷ್ಟ ಕೊಡೋ ಹಕ್ಕು ನಿಂದಲ್ಲ, ಕಷ್ಟ ಕೊಡೋ ನಾನು, ಸುಖ ಕೊಡೋನು ನಾನು ಅಂತ ಅಂಥವ್ರ ಮನ್ಸಿಗೆ ಹೋಗಿ ನೀವು ಒಂದು ತಿಳಿ ಹೇಳಬೇಕು. ನೀನು ಆರೋಗ್ಯ ಸಮಸ್ಯೆ ಇರೋರಿಗೆ ಒಂದು ಆರೋಗ್ಯ ಭಾಗ್ಯ ನೀನು ಕೊಡಬೇಕು. ಆ ಸಮಸ್ಯೆಯಿಂದ ಹೊರಗೆ ಹೇಗೆ ಬರಬೇಕು ಅವರು ಅನ್ನೋದೊಂದು ಸೂಚನೆ ನೀನು ಕೊಡಬೇಕು. ಏಕೆ ನೀನು ಪೂಜೆ ವ್ರತ ಅವ್ರು ಮಾಡ್ತಿದ್ದಾರೆ ತಾನೆ, ರಾಯಪ್ಪನ ಪೂಜೆ ವ್ರತ ಅವ್ರು ಮಾಡ್ತಿದ್ದಾರೆ ತಾನೆ, ಮತ್ತು ಏನಂತ ನೀನು ಒಂದು ಒಳ್ಳೆ ಅನುಗ್ರಹ ಮಾಡ್ತಾ ಇಲ್ಲ ಅವ್ರಿಗೆ? ಒಂದು ಸ್ವಪ್ನದಲ್ಲಿ ಹೋಗು ನೀನು, ಈ ರೀತಿ ಮಾಡಿ ಅಂತ ಅವ್ರಿಗೆ ಒಂದು ಸೂಚನೆ ಅನ್ನೋದು ಕೊಡು ನನ್ನಪ್ಪ. ನೀನು ಕಷ್ಟಪಡೋರಿಗೆ ಕಷ್ಟನೇ ಕೊಡಬೇಡ ತಂದೆ, ಸುಖದಲ್ಲಿರೋರಿಗೆ ಸುಖನೇ ಕೊಡ್ತಿದೀಯ, ಬೇಡ ಬೇಡ ಅಂದ್ರೆ ಅವ್ರಿಗೆ ಸುಖ ಅನ್ನೋದು ಕೊಡ್ತೀಯ. ಕಷ್ಟ ಕೊಡೋರಿಗೆ ಬೇಡಪ್ಪ ನನಗೆ ತಡ್ಕೊಳಕ್ಕಾಗಲ್ಲ ಕೊಡಬೇಡ ಅಂತಂದ್ರು ಅವ್ರಿಗೆ ಕಷ್ಟನೇ ಕೊಡ್ತಿರ್ತೀಯ ನೀನು. ಜೀವನ ಪೂರ್ತಿ ನಾವು ಕಷ್ಟನೇ ಪಡ್ಬೇಕಾ ತಂದೆ? ಹಾಂ ಹೇಳಪ್ಪ, ಯಾಕೆ ಬಡವ ಚೆನ್ನಾಗಿರೋದು ನಿನ್ಗಿಷ್ಟ ಇಲ್ವಾ? ಅವನು ಜೀವನ ಪೂರ್ತಿ ಕಣ್ಣೀರು ಹಾಕ್ತಾನೆ ಇರಬೇಕಾ?
ಬಡವ ಕಂಡವ್ರ ಕೈ ಕೆಳಗಡೆ ಬಿದ್ದಿರ್ಬೇಕಾ? ಕಂಡವ್ರ ಕಾಲು ಕೆಳಗಡೆನೆ ಬಿದ್ದಿರ್ಬೇಕಾ ಬಡವ? ಅವನು ಮೇಲೆದ್ದು ನಿಂತ್ಕೊಳ್ಳೇ ಬೇಡವಾ? ಯಾಕೆ ಅವನಿಗೂ ನೀನು ಒಂದು ಒಳ್ಳೆ ಅನುಗ್ರಹ ಮಾಡಿದ್ರೆ ಅವನ ಕೈಲಾದಷ್ಟು ನಾಲ್ಕು ಜನಕ್ಕೆ ಸಹಾಯ ಮಾಡ್ತಾನೆ ತಂದೆ. ನಿನ್ನ ಹೆಸ್ರು ಹೇಳ್ಕೊಂಡು ನನ್ನ ಅಪ್ಪ ರಾಯರು ಕೊಟ್ಟಿದ್ದಾರೆ ನನಗೆ, ನಾನು ನಾಲ್ಕು ಜನಕ್ಕೆ ಸಹಾಯ ಮಾಡೋಕ್ಕೆ ರಾಯಪ್ಪ ಕೊಟ್ಟಿದ್ದಾರೆ ಅಂತ ಅವರು ಮನಸ್ಪೂರ್ವಕವಾಗಿ ಬಡವ ಮನ್ಸು ಬಿಚ್ಚಿ ಕೈ ಬಿಚ್ಚಿ ಕೊಡ್ತಾನೆ ತಂದೆ. ಅವ್ರ ಮನ್ಸಿಗೆ ಹೋಗಿ ನೀನು ಅವ್ರು ಕೇಳಿದಂಥ ವರ ನೀನು ಕೊಡಬೇಕು. ನಾಲ್ಕು ಜನಕ್ಕೆ ಸಹಾಯ ಮಾಡ್ತೀನಿ ಅನ್ನೋ ಮನಸ್ಸಿರುತ್ತಲ್ಲ ಅಂಥವ್ರಿಗೆ ನೀನು ಅನುಗ್ರಹ ಮಾಡಬೇಕು ನೀನು. ಅವರಿಂದ ಯಾರಾದರೂ ಸಹಾಯ ತಗೊಂಡ್ರೆ ಅವರು ಒಪ್ಪತ್ತು ಅನ್ನ ತಿಂತಾರೆ ಭಗವಂತ, ಒಪ್ಪತ್ತು ಗಂಜಿ ಕುಡಿತಾರೆ ತಂದೆ. ಅಂತ ಒಳ್ಳೆ ಮನ್ಸಿರೋರಿಗೆ ನೀನು ಒಳ್ಳೇದೇ ಮಾಡಬೇಕು ನೀನು, ಆಯಿತಾ? ಕೆಟ್ಟವ್ರಿಗೆ ನೀನು ಕೆಟ್ಟದ್ದು ಮಾಡು ಅಂತ ನಾನು ಕೇಳಲ್ಲ. ನೋಡು, ಒಬ್ರಿಗೆ ಯಾರು ನೋವು ಕೊಡ್ತಿರ್ತಾರೋ, ಒಬ್ರು ಕಂಡ್ರೆ ಒಬ್ರು ಯಾರು ಅಸೂಯೆ ಪಡ್ತಿರ್ತಾರೋ ಅಂಥವ್ರಿಗೆ ನೀನು ಒಳ್ಳೇದು ಮಾಡಬೇಕು. ಅಂಥವ್ರ ಮನ್ಸ್ಗೋಗಿ ನೀನು ಬೇರೆಯವ್ರ ಮನ್ಸು ನೋಯಿಸ್ಬೇಡ, ಬೇರೆಯವ್ರಿಗೆ ಕಷ್ಟ ಕೊಡಬೇಡ. ಇವತ್ತು ನೀನು ಅವ್ರಿಗೆ ಕಷ್ಟ ಕೊಟ್ಟರೆ ನಾಳೆ ನಾನು ನಿನಗೆ ಕಷ್ಟ ಕೊಡ್ತೀನಿ ಅಂತ ಅವ್ರ ಮನ್ಸಿಗೆ ಹೋಗಿ ನೀನು ಹೇಳ್ಬೇಕು ಭಗವಂತ. ಯಾರು ಯಾರನ್ನೂ ತುಳಿಬಾರ್ದು. ಒಬ್ಬರು ತುಳಿಬೇಕಾದ್ರೆ ಒಬ್ಬರು ನೋವು ಪಡ್ತಾರೆ ನೋಡಿ, ಅಪ್ಪ ದೇವರೇ ರಾಯರೇ ನೀನಿಲ್ವಾ ಅಂತ ಅವರೆಷ್ಟು ಕಣ್ಣೀರು ಹಾಕ್ತಾರೆ. ಒಬ್ಬರು ತುಳಿಯೋ ನೋವು ತಡ್ಕೊಳಕ್ಕಾಗಲ್ಲ ತಂದೆ. ಅಂಥವ್ರನ್ನ ನೀನು ಕೈ ಹಿಡ್ದು ಮೇಲೆ ಎತ್ತಬೇಕು. ಅಂಥವ್ರ ಮನ್ಸ್ಗೋಗಿ ನೀನು ಒಳ್ಳೇದು ಮಾಡಬೇಕು ನೀನು. ನಾನು ಅಷ್ಟೇ ಅಪ್ಪ ಕೇಳ್ಕೊಳ್ಳೋದು. ನೋಡಪ್ಪ, ನಾವು ಮನುಷ್ಯರು ಯಾರಿಗೂ ಕೆಟ್ಟದ್ದು ಬಯಸಲ್ಲ ನಾವು. ಏಕೆಂತಂದರೆ ಒಳ್ಳೇದು ಮಾಡೋ ಹಕ್ಕು ನಮಗಿಲ್ಲ ಅಂದಮೇಲೆ ಕೆಟ್ಟದ್ದು ಮಾಡೋ ಹಕ್ಕು ನಮಗಿಲ್ಲ, ಕೆಟ್ಟದ್ದು ಬಯಸೋ ಹಕ್ಕು ನಮಗಿಲ್ಲ. ನಮ್ಮ ಕಷ್ಟ ಏನಿದೆಯೋ, ಯಾರು ನೋವು ಕೊಡ್ತಿದ್ದಾರೋ, ನಮ್ಮ ಜೀವನದಲ್ಲಿ ಏನು ಒಂದು ಸೋಲಾಗಿದೆಯೋ ಅದನ್ನೆಲ್ಲ ನಿನ್ನ ಪಾದಕ್ಕೆ ನಾವು ಹಾಕಿದ್ದೀವಿ. ನೀನು ಒಳ್ಳೇದು ಮಾಡ್ತೀಯ ಅನ್ನೋ ನಂಬಿಕೆ ನಮಗಿದೆ. ನೀನು ಮಾಡ್ತೀಯ, ಮಾಡಲೇಬೇಕು ನೀನು. ಏಕೆಂತಂದರೆ ನಿಮ್ಮನ್ನು ನಾವಷ್ಟು ನಂಬಿದ್ದೀವಿ. ಸುಮಾರು ಜನ ಸುಮಾರು ನೋವು ಪಡ್ತಿದ್ದಾರೆ, ಸುಮಾರು ಕಷ್ಟ ಪಡ್ತಿದ್ದಾರೆ. ಅದನ್ನೆಲ್ಲ ನಾವು ಕೇಳ್ತಿದ್ರೆ ತುಂಬ ನೋವಾಗುತ್ತೆ. ಒಬ್ಬೊಬ್ರಿಗೂ ಒಂದೊಂದು ಥರ ಕಷ್ಟ ಕೊಟ್ಟಿದ್ದಾರೆ ದೇವರು. ನೋಡಿ, ಕಷ್ಟ ಕೊಡಬೇಡ ಅಂತ ಕೇಳಲ್ಲ ದೇವರೇ. ಕಷ್ಟ ಕೊಟ್ಟಿದ್ಯಾ, ಅದಕ್ಕೊಂದು ಪರಿಹಾರ ಅನ್ನೋದು ನೀವು ಕೊಡಬೇಕಪ್ಪ. ನಾನು ಅಷ್ಟನ್ನೇ ಕೇಳ್ಕೊಳ್ಳೋದು ತಂದೆ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ.